ನಮಸ್ಕಾರ ಎಲ್ಲರಿಗೂ. ಬುಲ್ಸ್ಗೆ ಸಮಯ ಪ್ರಜ್ಞೆ ಇಲ್ಲ, ಟೈ ಬ್ರೇಕರ್ನಲ್ಲಿ ಸೋತ ಬೆಂಗಳೂರು ಬುಲ್ಸ್. ಇನ್ನು bulls versus U P Yodha ನಡುವಿನ ಈ ಒಂದು ಪಂದ್ಯ ಸದ್ಯಕ್ಕೆ ಮುಕ್ತಾಯವಾಗಿದೆ. ಬಟ್ ಈ ಒಂದು ಪಂದ್ಯದಲ್ಲಿ ಎರಡೂ ತಂಡಗಳು ಕೂಡ ಸಮಬಲ ಹೋರಾಟ ಮಾಡಿ ಇಲ್ಲಿ ಟೈ ಆಯಿತು. ಕೊನೆಯದಾಗಿ ಟೈ ಬ್ರೇಕರ್ನಲ್ಲಿ ಬುಲ್ಸ್ ಈಗ ಸೋಲು ಕಂಡಿದೆ. ಅಂದರೆ ಈ ಒಂದು U P Yodha versus Bengaluru Bulls ನಡುವಿನ ಕಂಪ್ಲೀಟ್ ಆದ ಹೈಲೈಟ್ಸ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಈ ಒಂದು ಪಂದ್ಯದಲ್ಲಿ ಬುಲ್ಸ್ ತಂಡ ಮೊದಲಿಗೆ ಯು ಪಿ ಯೋಧ ತಂಡವನ್ನು ಆಲ್ಔಟ್ ಮಾಡಿತ್ತು. ಅಂದರೆ ಒಂದು ಹಂತದಲ್ಲಿ ನಾವು ಸಿಕ್ಕಾಪಟ್ಟೆ ಲೀಡ್ ಅನ್ನ, ಅಂದರೆ ಆರು ಅಂಕಗಳ ಲೀಡನ್ನು ಕೂಡ ಇಲ್ಲಿ ನಾವು ಪಡ್ಕೊಂಡಿದ್ವಿ. ತದನಂತರ ಬುಲ್ಸ್ ತಂಡವನ್ನು ಕೂಡ ಯು ಪಿ ಯೋಧ ಆಲ್ಔಟ್ ಮಾಡಿತ್ತು. ಯು ಪಿ ಯೋಧ ನಮ್ಮ ವಿರುದ್ಧ ಎರಡು ಸಲ ಆಲ್ಔಟ್ ಮಾಡಿದೆ. ಇಲ್ಲಿ ಬುಲ್ಸ್ ತಂಡಕ್ಕೆ ಒಂದು ದೊಡ್ಡ ಹೊಡೆತ ಆಯಿತು. ಹಾಗಾಗಿ ಬುಲ್ಸ್ ತಂಡ ಇಲ್ಲಿಂದ ಪಾರ್ ಆಗೋಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಯದಾಗಿ ಬುಲ್ಸ್ ತಂಡ ಇಲ್ಲಿ ಪಾರ್ ಕೊನೆಯದಾಗಿ ಆಡಿತಾದರೂ ಕೂಡ ಇಲ್ಲಿ ಈ ಒಂದು ಪಂದ್ಯ ಟೈ ಆಯಿತು. ಅಂದರೆ ಅಲಿರಾಜ ಅವರು ಏನಾದರೂ ಎರಡು ಪಾಯಿಂಟ್ ತರಲಿಲ್ಲ ಅಂದರೆ ಈ ಒಂದು ಪಂದ್ಯ ಕೂಡ ಬುಲ್ಸ್ ತಂಡದ ಕೈಯಿಂದ ಜಾರಿ ಹೋಗ್ತಿತ್ತು. ಬಟ್ ಟೈ ಆಗಿ ನಾವು ಇಲ್ಲಿ ಟೈ ಬ್ರೇಕರ್ನಲ್ಲಿ ಸೋತ್ವಿ. ಇನ್ನು ಈ ಒಂದು ಪಂದ್ಯದಲ್ಲಿ ಟೋಟಲ್ ಪಾಯಿಂಟ್ಸ್ ನೋಡ್ತಾ ಹೋದ್ರೆ ಬೆಂಗಳೂರು ಬುಲ್ಸ್ ಮೂವತ್ತಾರು ಅಂಕ, ಯು ಪಿ ಯೋಧ ಮೂವತ್ತ ಆರು ಅಂಕ ಗಳಿಸಿಕೊಂಡ್ರೆ ರೈಡಿಂಗ್ನಲ್ಲಿ ಇಪ್ಪತ್ತೊಂದು ಅಂಕಗಳನ್ನು ಎರಡು ತಂಡಗಳು ಗಳಿಸಿಕೊಂಡು ಸೂಪರ್ ರೈಡ್ ಯು ಪಿ ಯೋಧ ಒಂದು ಮಾಡಿದರೆ ಟ್ಯಾಕಲ್ ಪಾಯಿಂಟ್ನಲ್ಲಿ ಬೆಂಗಳೂರು ಬುಲ್ಸ್ ಹನ್ನೊಂದು, ಇನ್ನು ಯು ಪಿ ಯೋಧ ಕೂಡ ಹನ್ನೊಂದು ಅಂಕ ಗಳಿಸಿಕೊಂಡ್ರೆ ಆಲ್ಔಟ್ ಪಾಯಿಂಟ್ ಬುಲ್ಸ್ ತಂಡಕ್ಕೆ ಎರಡು, ಇನ್ನು ಯು ಪಿ ಯೋಧ ತಂಡಕ್ಕೆ ನಾಲ್ಕು ಅಂಕ ಇಲ್ಲಿ ಸಿಕ್ತು. ಎಕ್ಸ್ಟ್ರಾ ಪಾಯಿಂಟ್ ಬುಲ್ಸ್ ತಂಡಕ್ಕೆ ಎರಡು ಸಿಕ್ಕರೆ ಯು ಪಿ ಯೋಧಗೆ ಯಾವುದೇ ಅಂಕಗಳು ಇಲ್ಲಿ ದೊರಲಿಲ್ಲ. ಅಂದರೆ ಯು ಪಿ ಯೋಧ ತಂಡದ ಪರ ಭವಾನಿ ರಜಪೂತ್ ಅವರು ಹತ್ತು ಅಂಕ ಗಳಿಸಿಕೊಂಡ್ರೆ ಇಲ್ಲಿ gagan goud ನಾಲ್ಕು, ಆಶು ಸಿಂಗ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರೆ ನಾಯಕ ಸುಮಿತ್ ಕೂಡ ನಾಲ್ಕು ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡು ಹಿತೇಶ್ ಕೂಡ ಮೂರು ಟ್ಯಾಕಲ್ ಪಾಯಿಂಟ್ ಇವರು ಪರವಾಗಿ ಗಳಿಸಿಕೊಂಡ್ರು. ಇನ್ನು ಬುಲ್ಸ್ ತಂಡದ ಪರ ಮತ್ತೊಮ್ಮೆ ಏಕಾಂಗಿ ಹೋರಾಟ ಮಾಡಿದ್ದು Alireza mirazain. ಈ ಒಂದು ಪಂದ್ಯದಲ್ಲಿ ಕೂಡ ಇವರು ಸೂಪರ್ ಟೆನ್ ಅನ್ನ ಗಳಿಸಿಕೊಂಡ್ರು. ಎಂಟು ರೈಡ್ ಜೊತೆಗೆ ಒಂದು ಟ್ಯಾಕಲ್, ಎರಡು ಬೋನಸ್ ಮಾಡಿ ಇವರು ಒಟ್ಟಾರೆಯಾಗಿ ಹನ್ನೊಂದು ಅಂಕಗಳಲ್ಲಿ ಸಂಪಾದಿಸಿಕೊಂಡ್ರೆ Akash sindhe ಏಳು, ಇನ್ನು Ashish malik ಐದು, ನಂತರ ಇಲ್ಲಿ ದೀಪಕ್ ಶಂಕರ್ ಮೂರು ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರೆ ಸಂಜಯ್ ತುಲ್ ಮತ್ತು ಯುಕೇಶ್ ದಹಿಯಾ ಕೂಡ ಎರಡು ಟ್ಯಾಕಲ್ ಪಾಯಿಂಟ್ ಅಲ್ಲಿ ಗಳಿಸಿಕೊಂಡ್ರು. ಈ ಒಂದು ಪಂದ್ಯದಲ್ಲಿ ಮೂವತ್ತಾರು ಮೂವತ್ತಾರು ಟೈ ಆದಾಗ ಕೊನೆಯದಾಗಿ ಎರಡೂ ತಂಡಗಳಿಗೂ ಕೂಡ ಐದೈದು ರೈಡ್ಗಳನ್ನು ಇಲ್ಲಿ ನೀಡಲಾಗಿತ್ತು. ಎರಡೂ ತಂಡಗಳು ಕೂಡ ಒಂದೊಂದು ರೈಡ್ ಅಂದರೆ ಒಂದು ಬೋನಸ್ ಮಾಡಿ ಅಂಕ ಗಳಿಸಿಕೊಂಡ್ರೆ ಈ ಒಂದು ಮಿಸ್ಟೇಕ್ ಇಂದ ಬುಲ್ಸ್ ಇಲ್ಲಿ ಸೋಲು ಕಂಡಿದೆ. ಇನ್ನು ಅಸ್ಕರ್ ಅವರು ಇಲ್ಲಿ ಈ ಒಂದು ಪಾಯಿಂಟ್ ತರಕ್ಕೆ ಹೋಗಿ ಸಿಕ್ಕಾಕೊಂಡ್ರು. ಅಂದರೆ ಬೋನಸ್ ಕೂಡ ಇಲ್ಲಿ ಗಳಿಸಿಕೊಳ್ಳದ ಕಾರಣ ಬುಲ್ಸ್ ತಂಡ ಈ ಒಂದು ಪಂದ್ಯದಲ್ಲಿ ಸೋಲ್ತು. ಬಟ್ ನೆಕ್ಸ್ಟ್ ಇಲ್ಲಿ ನಿತೇಶ್ ಅವ್ರಿಗೂ ಕೂಡ ನಾವಿಲ್ಲಿ ಬೋನಸ್ ಪಾಯಿಂಟ್ ಕೊಟ್ಟು ಅದೊಂದು ದೊಡ್ಡ ಮಿಸ್ಟೇಕ್ ಬುಲ್ಸ್ ಮಾಡಿತ್ತು. ಏನಾದ್ರು ನಿತೇಶ್ ಅವರಿಗೆ ಬೋನಸ್ ಕೊಟ್ಟಿರಲಿಲ್ಲ ಅಂದರೆ ಈ ಒಂದು ಪಂದ್ಯ ಕೂಡ ಇಲ್ಲಿ ಗೋಲ್ಡನ್ ರೈಡ್ಗೆ ಹೋಗುವ ಸಾಧ್ಯತೆ ಇತ್ತು. ಅಂದರೆ ನಿತೇಶ್ ಅವರಿಗೆ ಬೋನಸ್ ಬಿಟ್ಟುಕೊಟ್ಟು ಬುಲ್ಸ್ ತಂಡ ದೊಡ್ಡ ಮಿಸ್ಟೇಕ್ ಮಾಡಿತು. ಅಂದರೆ ಕೊನೆಯದಾಗಿ ಇಲ್ಲಿ ಬುಲ್ಸ್ ತಂಡದ ಪರ Alireza mirazain ಹೋದರೂ ಕೂಡ ಒಂದು ಅಂಕ ಕೊಟ್ಟು ನಿತೇಶ್ ಅವರು ಈ ಒಂದು ಪಂದ್ಯವನ್ನು ಇಲ್ಲಿ ಯು ಪಿ ಯೋಧ ಕಡೆಗೆ ಸೆಳ್ಕೊಂಡ್ರು. ಇದು ಏನಪ್ಪ ಅಂದರೆ bulls versus U P Yodha ನಡುವಿನ ಕಂಪ್ಲೀಟ್ ಆದ ಹೈಲೈಟ್ಸ್ ಆಗಿದೆ. ಅಂದರೆ ಈ ಒಂದು ಪಂದ್ಯ ಸೋತಿದ್ದು ನಿಮ್ಗೂ ಕೂಡ ಇಲ್ಲಿ ಬೇಜಾರಾದರೆ Bc ramesh ಅವರಿಗೂ ಕೂಡ ಸ್ವತಃ ಇಲ್ಲಿ ಬೇಜಾರಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.